Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಮ್ಮ ಗಾರ್ಡನ್ನಲ್ಲಿ ನಾನು ಏನೇನು ಪ ಫರ್ಟಿಲೈಸರ್ಗಳನ್ನ ಬಳಸ್ತೇನೆ ಇಷ್ಟೊಂದು ಹೂವೆಲ್ಲ ಮೊಗ್ಗು ಹೂವು ಎಲ್ಲ ಆಗೋದಕ್ಕೆ, ಹಾಗೆಯೇ ಕೀಟಗಳ ನಾಶಕ್ಕಾಗಿ ನಾನು ಯಾವ ರೀತಿ ಕಿಚನ್ನಲ್ಲಿ ಸಿಕ್ಕುವಂತಹ ಸಾಮಗ್ರಿಯನ್ನು ಬಳಸಿ ಇವತ್ತು ಮೆಲಿಬೆಕ್ಸ್ ಮತ್ತು ಈ ಥರ ಹುಳಗಳನ್ನ ನಾಶ ಮಾಡೋದಕ್ಕೆ ಏನು ಬಳಸ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ವಿಡಿಯೋವನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಇವತ್ತು ನನ್ನ ಬಾಲ್ಕನಿಯಲ್ಲಿರುವಂತಹ ಗಿಡಗಳನ್ನ ನಿಮಗೆ ಪರಿಚಯಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಬಾಲ್ಕನಿಯನ್ನು ಕ್ಲೀನ್ ಮಾಡಲಾಯಿತು, ಅದನ್ನೆಲ್ಲ ನಿಮಗೆ ತೋರಿಸೋಣ ಅಂತ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವತ್ತೇನು ಮಾಡ್ತೀವಿ ಅಂತ ತೋರಿಸ್ತೀನಿ. ಇವತ್ತೇನು ಕೆಲಸ ಆಯಿತು ಅಂತ ನೋಡೋಣ. ಇದು ನಮ್ಮ ಬಾಲ್ಕನಿ ಹೀಗಿದೆ. ಇವಾಗ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಗಿಡಗಳದ್ದು ಜಾಗ ಕೂಡ ಚೇಂಜ್ ಮಾಡ್ತೇನೆ. ನೋಡಿ, ಹೀಗೆ ಇಡೀ ಸ್ಟ್ಯಾಂಡನ್ನ ಖಾಲಿ ಮಾಡ್ತಾಯಿದ್ದೀನಿ. ಖಾಲಿ ಮಾಡಿದಂಥ ಗಿಡಗಳನ್ನೆಲ್ಲ ಈ ಕಡೆ ಜೋಡಿಸಿದ್ದೀನಿ. ಈ ಕಡೆ ಜೋಡಿಸಿದ್ದೀನಿ, ಎಲ್ಲನೂ ಈ ಕಡೆ ತೆಗೆದು ಜೋಡಿಸಿದ್ದೀನಿ. ಇದನ್ನೆಲ್ಲ ವಾಶ್ ಮಾಡಿ, ಧೂಳಿರುತ್ತಲ್ಲ ಎಲ್ಲನೂ ತೆಗೆದು ನೀಟಾಗಿ ವಾಶ್ ಮಾಡಿ ಎತ್ತಿಡಬೇಕು. ಈ ಸ್ಟ್ಯಾಂಡು ಐದು ಸ್ಟೆಪ್ಪು ಇದೆ. ಹಾಗೆ ಇದಕ್ಕೆ ಪ್ಲೈವುಡ್ ಶೀಟ್ನ ಕೊಟ್ಟಿದ್ದಾರೆ, ಪ್ಲೈವುಡ್ ಶೀಟನ್ನು ಹಾಕಿದ್ದಾರೆ ಎಲ್ಲದಕ್ಕೂ. ಇದನ್ನೆಲ್ಲ ಬಿಚ್ಚಿಬಿಟ್ಟು ನಾವು ಈ ರೀತಿ ತೊಳೆದು ಕ್ಲೀನ್ ಮಾಡಿ ಒರೆಸಿ ಹಾಕ್ಬೋದು. ತುಂಬ ಗಿಡಗಳನ್ನ ಇಡಿಸುತ್ತೆ. ಎರಡು ಸ್ಟ್ಯಾಂಡ್ ಇದೆ ನನ್ನ ಹತ್ರ ಆ ರೀತಿದು. ಅದು ಎಷ್ಟು ಕಸ ಇದೆ ಅದು ಸ್ಟ್ಯಾಂಡ್ ಒಳಗಡೆ ಎಲ್ಲ ಈ ಈ ಥರ ಸಂದಿಗಳಲ್ಲಿ ಎಲ್ಲನೂ ನೀಟಾಗಿ ಪೇಂಟಿಂಗ್ ಬ್ರಷ್ ತೊಗೊಂಡು ಕ್ಲೀನ್ ಮಾಡಿದ್ದೀನಿ. ಕ್ಲೀನಾಗೇ ಇದೆ ಅನ್ಕೋತೀವಿ, ದಿನ ಕ್ಲೀನ್ ಮಾಡ್ತಿರ್ತೀವಿ, ಆದರೆ ನೋಡಿ ಇಷ್ಟೊಂದು ಡಸ್ಟ್ ಬರುತ್ತೆ. ಸ್ಟ್ಯಾಂಡೆಲ್ಲ ಒರೆಸಿ ನೀಟಾಗಿ ಜಾಗ ಎಲ್ಲ ತೊಳೆದು ಸ್ಟ್ಯಾಂಡನ್ನ ಸ್ಟ್ಯಾಂಡ್ ಜಾಗಕ್ಕೆ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಎಲ್ಲ ಗಿಡಗಳನ್ನು ಒಂದು ಸರಿ ವಾಷಿಂಗ್ ಹಾಕಿದ್ದೀನಿ. ಯಾಕೆಂದರೆ ಒಂದು ಸರಿ ವಾಶ್ ಮಾಡಿಕೊಂಡ್ರೆ ಚೆಂದ ಇವೆಲ್ಲ.
ಪೈಪ್ ಯಾಕೋ ಸರಿಯಾಗಿ ನಿಲ್ತಾ ಇಲ್ಲ. ಎಲ್ಲ ನೋಡ್ಕೊಂಡೇ ಮಾಡ್ಕೋಬೇಕು. ಎಲ್ಲ ಗಿಡಗಳನ್ನು ವರ್ಷ ಈ ಸೈಡ್ಲಿ ಎಲ್ಲ ಗಿಡಗಳನ್ನ ತೆಗೆದು ನೀಟಾಗಿ ಮೇಲಿಂದ ಕ್ಲೀನ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಈ ಗೆಸ್ಟಿ, ಎಷ್ಟು ದಪ್ಪ ಇದ್ದಾರೆ. ಇವರೆಲ್ಲ ಬರ್ತಾರೆ, ನಮ್ಮ ಪಾಟ್ಗಳಲ್ಲೇ ಇದ್ದರು ಇವರೆಲ್ಲ. ನೋಡಿ ಈಗ ಜೋಡಿಸಿದ್ದೀನಿ. ಇನ್ನೆಷ್ಟು ಚೇಂಜ್ ಮಾಡ್ತೀನೋ ನನಗೂ ಗೊತ್ತಿಲ್ಲ, ಯಾಕೆಂದರೆ ಗಿಡಗಳೆಲ್ಲ ಇಲ್ಲೇ ಈ ಥರ ಕೆಳಗಡೆ ಹಾಕ್ಕೊಂಬಿಟ್ರೆ ನನಗೂ ಕ್ಲೀನ್ ಮಾಡೋದು ಕಷ್ಟ. ಇನ್ನೂ ಕ್ಲೀನ್ ಆಗಿಲ್ಲ ಇವೆಲ್ಲ, ಕ್ಲೀನ್ ಮಾಡ್ತಾಯಿದ್ದೀನಿ. ಫೌಂಟೇನ್ನು ಇನ್ನೂ ಜೋಡಿಸಿಲ್ಲ, ಪೇಂಟಿಂಗ್ ಮಾಡಬೇಕು. ಪೇಂಟಿಂಗ್ ಮಾಡಿ ಜೋಡಿಸಿ ತೋರಿಸ್ತೇನೆ ಮುಂದೆ. ನೋಡಿ ಇಲ್ಲೊಂದು ಸ್ವಲ್ಪ ಜೋಡಿಸಿದ್ದೀನಿ, ಇಲ್ಲೂ ಅಗ್ಲೋನಿಮ ಜೋಡಿಸಿದ್ದೀನಿ. ನೋಡಿ ಇವು ಕೂಡ ನೋಡಿ ಎಷ್ಟು ದೊಡ್ಡ ಪ್ಲ್ಯಾಂಟ್ ಇದು, ಆದರೆ ಇದಿರೋದು ಕೂಡ ಮೂರು ಇಂಚ್ ಪಾಟಲ್ಲೇ. ಆಮೇಲೆ ಮಣ್ಣು ಕೂಡ ಏನು ತುಂಬಿಸಿ ತುಂಬಿಸಿ ಏನು ಹಾಕಿಲ್ಲ, ಅಥವಾ ಗಿಡ ಏನು ಬೆಳವಣಿಗೆ ಏನು ಕಡಿಮೆ ಮಾಡಿಲ್ಲ. ಕೊಡೋಂಥ ಫರ್ಟಿಲೈಸರ್ಗಳು ಕರೆಕ್ಟಾಗಿ ಕೊಡಿ, ಚಿಕ್ಕ ಪಾಟ್ ಆದರೂ ಪರವಾಗಿಲ್ಲ, ಮಣ್ಣು ಕಡಿಮೆ ಇದ್ದರೂ ಪರವಾಗಿಲ್ಲ, ಬರ್ತವೆ. ನೋಡಿ ಇದೇ ಆಂಥೋರಿಯಮ್ಮು ಎಷ್ಟು ಗಿಡ ಆಗಿದೆ ನೋಡಿ. ಇದನ್ನೆಲ್ಲ ಬೇರ್ಪಡಿಸೋದೆ ಇರೋದು. ಬಟ್ ಇದು ಹೂ ಕಡಿಮೆ ಸ್ವಲ್ಪ, ತುಂಬ ಫಾಸ್ಟಾಗೇನು ಹೂ ಬಂದಿಲ್ಲ ಈ ಗಿಡ. ಇವೆಲ್ಲ ನಮ್ಮ ಬಾಲ್ಕನಿಯ ಗಿಡಗಳು. ಕೆಲಾಡಿಯಮ್ ನೋಡ್ತಾನೇ ಇರ್ತೀರ. ಇದು ಒಂದು ಐದು ಪಾಟಲ್ಲಿದೆ. ಇವಾಗ ಸ್ವಲ್ಪ ಇಲ್ಲೇ ಎತ್ತಿಟ್ಟಿದ್ದೀನಿ ಅಂದರೆ ಇದೇ ಫೈನಲ್ ಅಲ್ಲ, ನಾನು ಚೇಂಜ್ ಮಾಡ್ತಾನೆ ಇರ್ತೀನಿ. ಇನ್ನು ಹಬ್ಬದವರೆಗೂ ಈ ಕೆಲಸ ನಡೀತಾನೆ ಇರುತ್ತೆ. ಡ್ರೆಸ್ಸಿನ ಇಲ್ಲಿ ಇಟ್ಟಿದ್ದೀನಿ, ಇವಳಿಗೆ ಅಗಲವಾದ ಜಾಗ ಬೇಕಂತೆ, ತುಂಬ ಜಾಗ ಬೇಕು ಅಂತಿದ್ದಾಳೆ. ಜಾಗ ಕೊಡೋಕೆ ಅಷ್ಟೊಂದಿಲ್ಲ, ಅದಕ್ಕೆ ಇಲ್ಲಿದ್ದಾಳೆ. ಅಂದರೆ ಇವಳು ದೊಡ್ಡದಾಗಿ ಬೆಳ್ಕೊಂಡಿದ್ಲು, ಸ್ಟೆಮ್ ಅಲ್ಲೇ ಬಿಟ್ಬಿಟ್ಟು ಬೇಬಿ ಪ್ಲ್ಯಾಂಟೆಲ್ಲ ಬಿಟ್ಬಿಟ್ಟು ತಲೆ ಭಾಗ ಮಾತ್ರ ಕಟ್ ಮಾಡಿ ಇವಾಗ ಇವು ಒಂದು ವಾರ ಹದಿನೈದು ದಿನದಲ್ಲಿ ಇವಳನ್ನ ಇಲ್ಲಿಗೆ ರಿಪಾಟ್ ಮಾಡಿ ನೆರಳಲ್ಲಿ ಇಲ್ಲಿ ಇಟ್ಕೊಂಡಿದ್ದೀನಿ ಇವಳನ್ನ. ಈ ಅಗ್ಲೋನಿಮ ಲಿಪ್ಟಿಕ್ ಪ್ಲ್ಯಾಂಟ್ನ ನನಗೆ ಯಾರೋ ಈ ಪಾಟ್ ಫುಲ್ಲು ಇದೇ ರೀತಿ ಪ್ರೆಸೆಂಟ್ ಮಾಡಿದರು ಒಂದು ಆಂಟಿ. ನೀವಾದರೆ ಬಳಸ್ ಬೆಳೆಸ್ತೀರಾ, ಚೆನ್ನಾಗಿ ಬೆಳೆಸಿ ಅಂತೇಳಿ ವಿಶ್ ಮಾಡಿ ಕೊಟ್ಟರು. ಆ ಒಂದು ಪ್ಲ್ಯಾಂಟ್ನ ತಂದು ನಾನು ಸುಮಾರು ಪ್ಲ್ಯಾಂಟ್ನ ಮಾಡ್ಕೊಂಡಿರೋದು. ಕೊಟ್ಟವ್ರಿಗೆ thanks ಅಪ್ಪ, ಪುಷ್ಪ ಆಂಟಿಗೆ ಈ ಮುಖಾಂತರ. ಇಷ್ಟು ಪ್ಲ್ಯಾಂಟ್ ಮಾಡ್ಕೊಂಡಿದ್ದೀನಿ ಅವ್ರು ಅಷ್ಟು ಕೊಟ್ಟೋದ್ರಲ್ಲಿ.
ಒಬ್ಬೊಬ್ಬರ ಕೈ ಹಂಗೇನೆ, ತುಂಬ ಏಳಿಗೆ ಅಂತಾರಲ್ಲ ಹಾಗೆ. ಕ್ಲೀನಿಂಗ್ ಎಲ್ಲ ಆದಮೇಲೆ ನಮ್ಮ ಬಾ ನಮ್ಮ ಬಾಲ್ಕನಿ ಸ್ಟ್ಯಾಂಡ್ ಹೀಗಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಗಾರ್ಡನ್ನ ಹೂಗಳಿಗೆ ಈ ಥರ ಕೀಟ ಬಾಧೆಗಳು ಶುರುವಾಗಿದೆ. ಇವಕ್ಕೆಲ್ಲ ಮನೆಯಲ್ಲೇ ಇರುವಂಥ ವಸ್ತುನ ಬಳಸಿ ಇವುಗಳನ್ನೆಲ್ಲ ಹೇಗೆ ಕೀಟನಾಶ ಮಾಡ್ಬೋದು ಅಂತ ನೋಡೋಣ ಈಗ. ಹಾಗೆಯೇ ನೋಡಿ, ಮಿಲಿಬಗ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡಿ, ಮಿಲಿಬಗ್ಸ್ ಸ್ಟಾರ್ಟ್ ಆಗಿದೆ, ವೈಟ್ ವೈಟು. ಇವಕ್ಕೆಲ್ಲ ಮನೆಯಲ್ಲೇ ಕಿಚನಲ್ಲಿ ಬರೋಂಥ ವೇಸ್ಟನ್ನ ಬಳಸಿ ಹೇಗೆ ಕೀಟನಾಶಕವನ್ನು ತಯಾರಿಸ್ಬೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಹುಳಿ ಮಜ್ಜಿಗೆಯನ್ನು ತಗೊಂಡಿದ್ದೀನಿ. ನಾನಿಲ್ಲಿ ಐವತ್ತು ಗ್ರಾಮ್ ಹುಳಿ ಮಜ್ಜಿಗೆಗೆ ಮೂರು ದಿನ ಇಟ್ಟಿರುವಂಥ ಮಜ್ಜಿಗೆ ಇದು. ಈ ಮಜ್ಜಿಗೆಗೆ ನಾನು ನೂರೈವತ್ತು ಗ್ರಾಮಷ್ಟು ನೀರನ್ನ, ಬಿಳಿ ನೀರನ್ನ ಆ್ಯಡ್ ಮಾಡಿ ಮನೆಯಿಂದ ತಂದಿದ್ದೀನಿ ಟೆರೆಸ್ ಮೇಲಕ್ಕೆ. ಇದನ್ನು ಸ್ಪ್ರೇ ಬಾಟ್ಲಿಗೆ ಹಾಕಿ ಸ್ಪ್ರೇ ಮಾಡೋಣ. ಮಜ್ಜಿಗೆ ಮಜ್ಜಿಗೆಯನ್ನು ತಗೊಳ್ಳುವಾಗ ನೀಟಾಗಿ ಸೋದಿಸಿ ತಗೊಳ್ಳಿ, ಯಾಕೆಂದರೆ ಸ್ಪ್ರೇ ಸ್ಪ್ರೇಯರ್ ಹಾಳಾಗಬಾರ್ದು. ಇಲ್ಲಿ ಸಿದ್ರೆ ಏನಾದರೂ ಸಿಕ್ಕಾಕೊಂಡ್ರೆ ಇದು ಸ್ಪ್ರೇ ಮಾಡಲ್ಲ ಕರೆಕ್ಟಾಗಿ. ಹಾಗಾಗಿ ನಮ್ಮ ಥಿಂಗ್ಸ್ಗಳು ಕೂಡ ಹಾಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ತಗೊಳ್ಳುವಾಗ ಸ್ಪ್ರೇ ಬಾಟ್ಲ್ ಮಜ್ಜಿಗೆನ ಫಿಲ್ಟ್ರ್ ಮಾಡಿ ತಗೊಳ್ಳಿ. ಆ ಕೀಟ ಇಲ್ಲೇ ಇದೆ, ನೋಡೋಣ ಸ್ಪ್ರೇ ಮಾಡಿದಾಗ ಏನಾಗುತ್ತೆ ಅಂತ ನೋಡಿ. ಪಾಪ ಓಡಿ ಓಡಿ ಹೋಗ್ತಾ ಇದೆ. ಹೀಗೆ ಗಿಡ ಪೂರ ಸ್ಪ್ರೇ ಮಾಡಿ. ಗಿಡದಲ್ಲಿ ರೋಗ ಇಲ್ಲ ಅಂದರೂ ಪರವಾಗಿಲ್ಲ, ಈ ಥರ ಸ್ಪ್ರೇ ಮಾಡಿ ಬಿಟ್ಕೊಂಡ್ರೆ ರೋಗ ಬರೋದಾದ್ರೂ ತಪ್ಪುತ್ತೆ. ಯಾಕೆಂದರೆ ಈಗ ರೋಗ ಬರೋ ಅಂತಹ ಕಾಲನೇ ಇದು, ಮಳೆಗಾಲ ಆಗಿರೋದ್ರಿಂದ. ಚೆನ್ನಾಗಿ ಇಡ ಇರೋ ಎಲ್ಲ ಗಿಡದ ಎಲ್ಲ ಕಡೆಗೂ ಸ್ಪ್ರೇ ಮಾಡ್ಕೊಳ್ಳಿ. ಸ್ಪ್ರೇ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡಿರ್ತೀವಿ ಅಲ್ವಾ, ನೀಟಾಗಿ ಸ್ಪ್ರೇ ಮಾಡ್ಕೊಂಬಿಡ್ಬೇಕು ಆವಾಗಲೇ. ಒಂದು ಸ್ವಲ್ಪ ಇದೆ ಇರೋ ಕಡೆ ಮಾತ್ರ ಹಾಕ್ತೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ಹಂಗೆಲ್ಲ ಮಾಡಬೇಡಿ. ಯಾಕೆಂದರೆ ಒಂದು ಸರಿ ಒಂದು ಕಡೆ ರೋಗ ಅಟ್ಯಾಕ್ ಆಯಿತು ಅಂದರೆ ಗಿಡ ಪೂರ ಬರೋದಕ್ಕೆ ಅನ್ನೋದು ತುಂಬ ಟೈಮ್ ತೊಗೊಳ್ಳಲ್ಲ. ಹಾಗಾಗಿ ಈ ರೀತಿ ಸ್ಪ್ರೇ ಮಾಡ್ಕೊಳ್ಳಿ, ಒಳ್ಳೆ ಕೀಟನಾಶಕವಾಗಿ ಕೆಲಸ ಮಾಡುತ್ತೆ ಮಜ್ಜಿಗೆನೂ ಕೂಡ. ನಿಮ್ಮ ಗಾರ್ಡನಲ್ಲಿ ಏನಾದ್ರು ಗಿಡಗಳಿಗೆ ಈ ಥರ ಕೀಟಗಳ ಬಾಧೆ ಬಂದಿದ್ದರೆ ಮಜ್ಜಿಗೆಯನ್ನು ಕೂಡ ನೀವು ಬಳಸಿ ಕೀಟನಾಶಕವಾಗಿ ಬಳಸ್ಬೋದು. ಅವೈಲಬಲ್ ಇರೋರು ಬೂದಿ ಬಳಸಿ, ಸಿಕ್ಕುವಂಥವರು ಬೇವಿನ ರಸವನ್ನು ಸಿಂಪಡಿಸ್ಬೋದು. ಯಾವುದು ಸಿಕ್ಕಲ್ಲ ಅನ್ನೋರು ಅಟ್ಲೀಸ್ಟ್ ಎಲ್ಲರ ಮನೆಯಲ್ಲೂ ಮಜ್ಜಿಗೆ ಇದ್ದೇ ಇರುತ್ತಲ್ವ, ಹಾಗಾಗಿ ಮಜ್ಜಿಗೆಯನ್ನು ಸ್ಪ್ರೇ ಮಾಡಿ ನಿಮ್ಮ ಗಿಡಗಳನ್ನ ಕೀಟ ಬಾಧೆಗಳಿಂದ ರಕ್ಷಿಸ್ಕೋಬೋದು.